ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆ, ಇವತ್ತೊಂದು ದಿವಸ ನಿಮಗೆ ನಾನು ಒಂದು ಒಳ್ಳೆ ವಿಷಯಗಳನ್ನ ಅಂದ್ಬಿಟ್ಟು ಶುರು ಮಾಡಿದ್ದೀನಿ. ಏನಪ್ಪ ಅಂದರೆ, ನೀವು ತೆಂಗಿನ ಮರ ನೆಡಬೇಕಾದ್ರೆ ಯಾವ ಥರ ಜಾತಿ ತೆಂಗಿನ ಮರ ನೆಡಬೇಕು, ಗರಿ ಹೆಂಗಿರ್ತವೆ, ಸೊಸಿ ಹೆಂಗಿರ್ತವೆ ಅಂತ ಡೀಟೇಲಾಗಿ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಮರ ಬಂದ್ಬಿಟ್ಟು 108 ವರ್ಷ ಆಗೋದು ಈ ಮರಕ್ಕೆ. ಇದು ನಮ್ಮ ತಂದೆಯವ್ರು ಹೇಳಿದ್ರು, ಇದು ಒಳ್ಳೆ ಬಿತ್ತನೆ ಅಂದ್ಬಿಟ್ಟು ತಳಿ ಅಂದ್ಬಿಟ್ಟು ಹೇಳಿದ್ರು ಅವರು. ನಾನು ನೋಡೋಣ ಅಂದ್ಬಿಟ್ಟು ಚೆಕ್ ಮಾಡೋಣ ಅಂದ್ಬಿಟ್ಟು ಕಾಯಿ ಕೀಳಿಸ್ದೆ. ಕಾಯಿ ಒಳಗಡೆ ಯಾವ ಥರ ಇತ್ತು ಅಂದರೆ ಸ್ನೇಹಿತರೆ, ಒಂದು ಕಾಯಿ ಬಂದ್ಬಿಟ್ಟು 1 kg ಬತ್ತು ತೂಕ ಆಗ್ತದಕ್ಕೆ. ಆ ಥರ ಆಯ್ಕೆ ಮಾಡ್ಕೊಂಡೆ. ಅದನ್ನ ಆಯ್ಕೆ ಮಾಡಿಕೊಂಡು ಇದೇ ಮರದಲ್ಲಿ ಒಂದು 150 ಸೊಸಿನ ಬಿಟ್ಟೆ ನಾನು. 150 ಸೊಸಿ ಬಿಟ್ಟಾಗ ಏನಾಯಿತು ಅಂದರೆ, ಎಲ್ಲ ಸೊಸಿ ಒಂದು ಹುಸಿ ಇಲ್ದಂಗೆ ಹುಡ್ತು. ಒಂದೊಂದು ಸೊಸಿನೂ ಕೇವಲ 5 ವರ್ಷಕ್ಕೆ ಫಸಲು ಬಿಡೋಕ್ಕೆ ಶುರುವಾಯಿತು. ಆದರೆ ನಾನು ನಿಮ್ಗೆ ಹೇಳೋದು ಅಂದರೆ, ಯಾವುದೇ ನಿಮ್ಮ ತೋಟಗಳಲ್ಲಿ ಚೆಕ್ ಮಾಡಿ, ಒಂದು ಮರದಲ್ಲಿರೋ ಕಾಯಿ ಕಿತ್ಕೊಂಡು ಚೆಕ್ ಮಾಡಿ ಹಳೆಯ ಮರದಲ್ಲಿ ಅದನ್ನ ಮಡಿಬಿಟ್ಟಿದ್ದೆ ಆದರೆ ನಿಮಗೆ ಫಸ್ಟು ಯಾವ ಥರ ಕೊಡ್ತೀವಿ ಅಂದರೆ, ಬನ್ನಿ ಸ್ನೇಹಿತರೆ ತೋರಿಸ್ತೀನಿ. ನೋಡಿ, ಇಲ್ಲಿ ಹಾಕಿರೋಂಥ ಸೊಸಿ ಹತ್ರದೇನೆ ಫಸ್ಲಿದು. ನೋಡಿ, ಈ ಸೊಸಿ ಒಂದೇ ಅಲ್ಲ, ಇಲ್ಲಿ ಹೆಚ್ಚು ಕಮ್ಮಿ ಒಂದು 30 ಸೊಸಿಯಾವ ಹತ್ರದೇನೆ. ನೋಡಿ, ಅಲ್ಲೊಂದೈತೆ ಫಸ್ಲು, ಅದೇ ಇದೇ ಥರ ಬಿಟ್ಟೈತೆ ಎಲ್ಲ. ಒಳಗಡೆ ನೀವು ನೋಡ್ಬಿಟ್ರೆ ಒಳಗಡೆ ಚೊಂಬನ್ ಥರ ರೌಂಡ್ ಶೇಪ್ ಐತೆ ಅದು. ಆ ಥರದೊಂದು ಸೊಸಿನ ನಾನು ಆಯ್ಕೆ ಮಾಡಿ ನಾನೇ ಬೀಜನ ಬಿತ್ತನೆ ಹಾಕಿದ್ದೀನಿ. ಅದ್ರ ಇನ್ನೊಂದು ಚಿಕ್ಕ ಸೊಸಿ ತೋರಿಸ್ತೀನಿ ಬನ್ನಿ ನಿಮ್ಗೆ ನಾನು. ನೋಡಿ, ಇದು ಹತ್ತಿರದ ಸೊಸಿ. ಇದು ಗರಿಗಳು ನೋಡಿ ಯಾವ ಥರ ಐತೆ, ಯಾವ ಥರ ರಫ್ ಆಗೈತೆ, ಥಿಕ್ನೆಸ್ ಹೆಂಗೈತೆ ಗಿಡ. ಅದು ಗರಿ ಬೇಗ ಬೀಳಲ್ಲ ಮರದಲ್ಲಿ. ಅದೇ ಥರ ಅದಕ್ಕೆ 108 ವರ್ಷ ಐತೆ ಆಗೈತೆ ಆ ಮರ. ಅದು ನಮ್ಮ ತಂದೆಯವ್ರು ಹೇಳಿದ್ಮೇಲೆ ಚೆಕ್ ಈಗ ನೋಡಿ ಅದೇ ಥರ ಫಸಲು ಬಿಟ್ಟೈತೆ. ಅದ್ರ ಕಾಯಿ ಏನು ಸೈಜ್ ಐತೆ ನೋಡಿ ನೀವು. ಅದ ಕ್ಯಾಮ್ರಲ್ಲಿ ಗೊತ್ತಾಗಲ್ಲ, ನಾನು ದೊಡ್ಡ ಕ್ಯಾಮ್ರಾ ತೋರ್ಸೋ ನಿಮ್ಗೆ ಏನು ಮರಕ್ಕೆ ಹತ್ತಕ್ಕೆ ಯಾರ ಕೈಲೂ ಆಗಲ್ಲ. ಆ ಥರದೊಂದು ಫಸಲು ಬಿಟ್ಟೈತೆ. ನೀವು ಆಯ್ಕೆ ಮಾಡ್ಕೋಬೇಕಾದ್ರೂ ಅದೇ ಥರ ನಿಮ್ಮ ತೋಟಗಳಲ್ಲಿ ಆಯ್ಕೆ ಮಾಡ್ಕೊಂಡು ಒಂದೇ ಮರದ ಬಿಟ್ಟಿದ್ದೆ ಆದರೆ ಪ್ರತಿಯೊಂದು ಮರನೂ ಒಂದೇ ಥರ ಫಸಲು ಬಿಡ್ತವೆ. ಆ ಥರ ಆಯ್ಕೆ ಮಾಡ್ಕೋಬೇಕು ನೀವು. ಇನ್ನೂ ಬೇರೆ ಬೇರೆ ನಮ್ಮ ಹೊಲದ ಹತ್ರ ಎಲ್ಲ ಐತೆ, ತೋರ್ಸೋದು ನಾನು ಆಗಲ್ಲ. ಆದರೆ ನೀವು ಹೆಚ್ಚಿಗೆ ನೋಡಲ್ರಿ ಅಂದ್ಬಿಟ್ಟು ಆದಷ್ಟು ಬೇಗನೆ ನಾನು ನಿಮಗೆ ಈ ವಿಷಯ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನನ್ನ ಸ್ನೇಹಿತರೆ, ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ.